ಕೂಡ್ಲಿಗಿ ಪಟ್ಟಣದ ವಾರದ ಸಂತೆ ಮಾರುಕಟ್ಟೆಯನ್ನ ಎಪಿಎಂಸಿ ತಾತ್ಕಾಲಿಕವಾಗಿ ಬೇರೆಡೆಗೆ ಸ್ಥಳಾಂತರಿಸಿರುವ ಪರಿಣಾಮವಾಗಿ ಸಾರ್ವಜನಿಕರು, ವ್ಯಾಪಾರಿಗಳು ಹಾಗೂ ರೈತರು ಹಲವಾರು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ.
ನಿಮ್ಮ ಹೆಸರು ಹೇಳ್ರಕ್ಕ.
ಶ್ರೀಮೆ ಉಮಾದೇವಿ.
ಹಾಂ, ನಿಮ್ಗೆ ಏನು ಸಮಸ್ಯೆ ಆಗ್ತದೆ ಅಕ್ಕ ಇಲ್ಲಿ?
ನೋಡ್ರಿ, ನಾವೀಗ 20-30 ಸಾವಿರ ರೂಪಾಯಿ ಗಟ್ಲೆ ಮಾಲ್ ಹಾಕ್ಯಂಡ್ ಇಲ್ಲಿ ಕುತ್ಕೋಬೇಕಂದ್ರ ಮಳಿದೊಂದು ಸಮಸ್ಯೆ. ಇಲ್ಲಿ ನಮಗೆ ಮಣ್ಣು ಏರ್ಸ್ಕೊಳ ಅವಶ್ಯಕತೆ ಇಲ್ಲ. ಈಗ ಹಂಗ ಕುತ್ಕೊಂಬೇಕು, ಹಂಗೆ ಎದ್ದು ಹೋಗ್ಬೇಕು. ಲಕ್ಷಾನ್ಗಟ್ಲೆ ಮಾಲ್ ಹಾಕಿ ಅಲ್ಲಿ ಹುಳ ಹತ್ತ ಮಾಲ್ ಮನೆಗೆ ಬಿಟ್ಟು ಬಂದು ಇಲ್ಲಿ ನಾವು ರೈತರ ಜೀವನ ಹೆಂಗ್ ಮಾಡೋದು? ಇವ್ರಿಗೆ ತಿಳಿದಂಗೆ ಇವ್ರು ಮಾಡ್ಕೊಂತ ಹೋದ್ರ ನಾವು ಇದ್ರಾಗ ಹೊಟ್ಟಿ ಬದುಕಲ್ಲ.
ಹ್ಞೂ
ಮನ್ಯಾಗ ನಾಲ್ಕೈದು ಜನದ್ದು ಮಕ್ಳು ಮರಿ ಸಂಸಾರ ಓದು ಎಲ್ಲ ಇದ್ರಾಗ ಜೀವನ ನಡಿಬೇಕಂದ್ರ 20,000 ವ್ಯಾಪಾರ ಆಗೋದು ಇಲ್ಲಿ 5,000 ಆಗಲ್ಲ ಅಂದ್ರ 1 ಲಕ್ಷ ರೂಪಾಯಿ ರೊಕ್ಕ ಎಷ್ಟು ದಿನ ಕಲ್ಸ್ಬೇಕು?
ಹ್ಞೂ ಹ್ಞೂ ಈಗ ನಿಮ್ಗೆ ಎಲ್ಲಿ ಮಾಡಿಕೊಟ್ರೆ ಅನುಕೂಲ ಅಂತೀರಿ?
ಹಂಗೈತಿ. ನಮಗೆ ಅಲ್ಲೇ ಆಗ್ಬೇಕು. ಪತ್ಲೇನ್ ಜೋಳ ಐತಲ್ಲ, ಅಲ್ಲೇ ಆದ್ರೆ ನಾವು ಮಣ್ಣು ಪಣ್ಣು ಎಲ್ಲ ಏರ್ಸ್ಕೊಂಡ್ಬಿಡ್ತೀವಿ.
ಅಲ್ಲೇ. ಹ್ಞೂ ಹಾಂ, ಅಲ್ಲ, ನೀವು ಜಕಾತಿ ಕಟ್ತೀರಲ್ಲ, ಅವ್ರಿಗೆ ಕೇಳ್ಬೇಕು, ಅವ್ರು ಮಾಡಿಕೊಡ್ತಾರೆ ಅವರು.
ನಮ್ಮ ಜಾಗದಾಗ ನಾವು ಕುತ್ಕೊಂತೀವಿ. ಅವ್ರಿಗೆ ನಾವು ಎಷ್ಟು ಸತಿ ಹೇಳಿವಿ, ಅವರು ಇವ್ರು ಮೇಡಮ್ ಅವ್ರು ಹಿಂಗೆ ಮಾಡಿದ್ರು ಮೇಡಮ್.
ಹಾಂ, ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ರಿ?
ಇವಾಗ 2 ವರ್ಷ ತುಂಬ 3 ವರ್ಷ ಆಗಕ್ಕೆ ಬಂತು, 5 ವರ್ಷ ಆಗಕ್ಕೆ.
ಅಲ್ಲಿ 5 ವರ್ಷದಿಂದ ಮಾಡ್ತಾಯಿದ್ರಿ.
ಮೊದ್ಲೆಲ್ಲ ಅಲ್ಲಿ ಹಳೆ ಸಂತಿ ಮಾಡಿವಿ ನಾವು.
ಹ್ಞೂ ಹ್ಞೂ
ಈಗ 20 ವರ್ಷ ವ್ಯಾಪಾರ. ಇವಾಗ ಅಲ್ಲೇ ಒಂದು 15 ವರ್ಷ ಹಂಗೆ ಮಾಡಿವಿ ಇದೇ ಕಾಳು ವ್ಯಾಪಾರ.
ಹ್ಞೂ ಹ್ಞೂ
ಇಲ್ಲಿ ನೋಡಿದ್ರೆ ಹಿಂಗೈತಿ.
ನಿಮ್ಗೆ ಅಲ್ಲೇ ಮಾಡ್ಕೊಡ್ಬೇಕನ್ನೋದು ನಿಮ್ಮದು.
ನಮಗೆ ಇಲ್ಲೇ ಊರಾಗಾದ್ರೆ ಅಲ್ಲಿ ಗಾಡಿ ವೆಹಿಕಲ್ಲು ತರಕ್ಕಾಗಲ್ಲ ನಾವು.
ಹ್ಞೂ ಹ್ಞೂ
ಆಟ ಪಾಟ ನಿಂದ್ರಸಕ್ಕೆ ಸಮಸ್ಯೆ ಆಕೈತಿ. ಇದಾದ್ರೆ ಇಲ್ಲಾದ್ರೆ ಆರಾಮ್ ಇರ್ತೈತಿ. ಎಲ್ಲಾದ್ರೂ ಆಟ ನಿಂದ್ರಿಸ್ಬೋದು, ನಾವು ಒಳಗೆ ತಂದು ಹಾಕ್ಯಂಡ್ ಹೋಗ್ಬೋದು, ಹೋಗಕಾರ ಬರಕಾರ ಏನೂ ತ್ರಾಸಾಗಲ್ಲ.
ಹ್ಞೂ
ಈಗ ಅಲ್ಲಿ ನಾವು ಆಟ ತಂದು ಹೋದ್ವಿ, ಯಾರಿಗೆ ಒಬ್ರು ತಗುಲಿಸ್ತು, ನಾವು ಮಾಡೋ ಈ ದುಡಿಮೆಗ ಅವ್ರಿಗೆ ದಂಡ ಹೆಂಗ್ ಕಟ್ಟನ್ರಿ?
ಅದೇ
ಹೌದಾ? ಈಗ ಹಂಗಾಗಿ ನಮಗೆ ಅಲ್ಲೇ ಆಗ್ಬಿಟ್ರೆ ಅನುಕೂಲ ಆಕೈತಿ.
ಸರಿ.
ಪ್ರತಿದಿನದ ಅಗತ್ಯ ವಸ್ತುಗಳನ್ನು ಖರೀದಿಸಲು ಜನರು ದೂರದ ಪ್ರಯಾಣ ಮಾಡಬೇಕಾಗುತ್ತಿದ್ದು, ಸಾರಿಗೆ ವ್ಯವಸ್ಥೆಯ ಕೊರತೆಯಿಂದ ಹಿರಿಯ ನಾಗರಿಕರು ಮತ್ತು ಮಹಿಳೆಯರು ಹೆಚ್ಚಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ.
ಕೂಡ್ಲಿಗಿಯವರು. ಅಲ್ಲಿಂದ ಇಲ್ಲಿ ನಮ್ದು ಆಂಜನೇಯ ಗುಡಿ ಹತ್ರ ಸುಮಾರು 1.5-2 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕಂದ್ರೆ ಅದ್ರಾಗ 76 ವಯಸ್ಸು, ಮೊಣಕಾಲು ನೋವು.
ಹಾಂ ಹಾಂ
ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಮೊದ್ಲು ಏನಿತ್ತಲ್ಲ ಹತ್ರ ಐತಿ ಇಲ್ಲಿ ಗ್ರಾಮೀಣ ಬ್ಯಾಂಕ್ ಎದುರಿಗೆ.
ಹ್ಞೂ ಹ್ಞೂ
ಗ್ರಾಮೀಣ ಬ್ಯಾಂಕ್ ಎದುರಿಗೆ ಆಂಜನೇಯ ಪತ್ಲೇನು ಬೈಲಿನಲ್ಲಿ.
ಹ್ಞೂ
ಈ ಮಳೆಗಾಲ ಐತಂತ ಇಲ್ಲಿ ಶಿಫ್ಟ್ ಮಾಡಿರ್ಬೋದು ಇವರು ತಹಸೀಲ್ದಾರ್.
ಹ್ಞೂ ಹ್ಞೂ
ಆದ್ರೂ ಸಹಿತ ಅಲ್ಲೇ ಇದ್ರೆ ವಿಶಾಲವಾಗಿ ಜನರು ಓಡಾಡೋಕೆ, ಇಲ್ಲಿ ಹೈವೇ, ಇಲ್ಲಿ ಬಸ್, ಇಲ್ಲಿ ರೋಡ್ನಾಗೆಲ್ಲ ಟೂ ವೀಲರ್ಸ್ ಎಲ್ಲ ನಿಲ್ತವೆ, ತೊಂದರೆ ಆಗ್ತತೆ.
ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿ ಆದ್ರೆ ಅಲ್ಲಿ ವಾರಿಗೆ ಇರ್ತಿತ್ತು, ಬಯಲಿರ್ತಿತ್ತು. ಈಗ ಗ್ರಾಹಕರ ಸಹಿತ ನಾವು ಅಲ್ಲಿ ಬಂದು ಎಲ್ಲ ಇದು ಮಾಡ್ತಿದ್ವಿ. ಆದ್ರೆ ಇಲ್ಲಿ APMC market shift ಮಾಡಿರೋದ್ರಿಂದ ಬಹಳ ತೊಂದರೆ ಅಂದ್ರೆ ಅತಿ ಎಲ್ಲ ನಮ್ಮ ವಯಸ್ಸಾದಿರ್ತಕ್ಕಂಥದ್ದು.
ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಅಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿ ಬರೋದಕ್ಕೆ ಆಮೇಲೆ ಓಡಾಡೋದಕ್ಕೆ, ಆಮೇಲೆ ವಯಸ್ಸಾದವರಿಗೆ ನಮಗೆ ಮೊಣಕಾಲು ನೋವು, ಈ ರೀತಿ ಎಲ್ಲ ತೊಂದರೆ ಆಗ್ತದೆ.
ಹ್ಞೂ ಹ್ಮ್ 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 ಹ್ಮ್
ಆಮೇಲೆ ಇಲ್ಲಿ ಕಿಷ್ಕಿಂದಿ ಜಾಗನ ಸಾಲದಾಗೈತೆ.
ಹ್ಮ್. ಅಲ್ಲಿ ಮಳೆ ಬಂದ್ರೆ ಕೆಸರಾಗುತ್ತೆ ಅಂತಂದೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹೌದು,
ಈಗ ನಿಮ್ಗೆ ಅಲ್ಲೇ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕನ್ನೋದು, ಅಲ್ಲೇ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಅಲ್ಲೇ ಮಾಡ್ಕೊಡ್ಬೇಕು. ಹೌದು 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 ಹೌದು.
ಬರಕ ತಗೊಳಕ್ಕೆ ಹೋಗಕ್ಕೆ.
ಹೊಸ ಮಾರುಕಟ್ಟೆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ವ್ಯಾಪಾರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ವ್ಯಾಪಾರ ಕುಂಠಿತಗೊಂಡಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ರಿ?
ಈಗ ನಾವು ಇಲ್ಲಿಂದ ಒಂದು 15 ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತೀವಿ ಇಲ್ಲಿ.
ಹ್ಮ್
ಮೊದ್ಲಿಗೆ ಅಂದ್ರೆ ಗೊತ್ತಾ, ಅಲ್ಲಿ ಊರಲ್ಲಿ ಹಾಕ್ತಿದ್ರು ಮಾರ್ಕೆಟ್, ಅಲ್ಲಿ ಎಲ್ಲ ಚೆನ್ನಾಗಿತ್ತು ಮಾರ್ಕೆಟ್, ಹೊಂದಾಣಿಕೆ ಇತ್ತು.
ಹ್ಮ್ ಹ್ಮ್
ಆಮೇಲಿಂದ ಇಲ್ಲಿ ಹಾಕಿದ್ರು ಮಾರ್ಕೆಟ್, ಇಲ್ಲಿಂದ ಮಾರ್ಕೆಟ್ಗಳು ಏನಿಲ್ಲ, ವ್ಯಾಪಾರಗಳೆಲ್ಲ ಕುಂಠಿತ ಆಗಿದ್ದಾವೆ.
ಹ್ಮ್
ಆಮೇಲೆ ಎಲ್ಲಿ ಹಾಕಿದ್ರು ಕೂಡ ಮಾರ್ಕೆಟ್ ಆಗ್ತಾ ಇಲ್ಲ.
ಹ್ಮ್
ಆಮೇಲೆ ಸಂತೆಗಳು ಆ ಕಡೆಯಿಂದ ಈ ಕಡೆ ಶಿಫ್ಟು, ಈ ಕಡೆಯಿಂದ ಆ ಕಡೆ ಶಿಫ್ಟು. ಅಧಿಕಾರಿಗಳಿಗೂ ತೊಂದರೆ ಇದೆ, ಕೆಲಸ ಮಾಡೋರಿಗೂ ತೊಂದರೆ ಇದೆ, ಎಲ್ಲರಿಗೂ ತೊಂದರೆ ಇದೆ. ಏನಂದ್ರೆ ಒಂದ್ ಹತ್ರ ಎಲ್ಲಾದ್ರೂ ಸರಿಯಾಗಿ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಹ್ಮ್. ಎಲ್ಲ ಹತ್ರ ಗ್ರಾಹಕರಿಗೆ ಎಲ್ಲ ಹತ್ರ ಆಗುತ್ತಾ?
ಅಂದ್ರೆ ಗೌರ್ಮೆಂಟ್ ಎಲ್ಲಿ ಜಾಗ ಇರ್ತೈತೆ ಅವ್ರು ನೋಡ್ಕೊಡ್ಬೇಕಲ್ಲ.
ಹ್ಮ್
ಅವ್ರಿಗೂ ಕೂಡ ತೊಂದರೆ ಇದೆ, ದಿನ ಬರ್ಬೇಕು ಬೆಳಗ್ಗೆ 5 ಗಂಟೆಯಿಂದ, ಅವ್ರು ಕೂಡ ಅವ್ರಿಗೂ ಕೆಲಸ ಇದೆ.
ಹ್ಮ್
ಅದೆಲ್ಲ ಬಿಟ್ಟು ನಮ್ಮನ್ನ ಕಾಯೋ ಕೆಲಸ ಅಧಿಕಾರಿಗಳಿಗೂ ಆಗಿದೆ.
ಹ್ಮ್.
ಆ ಥರ ಆಗ್ಲಾರ್ದಂಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ವಾಹನ ನಿಲುಗಡೆ ವ್ಯವಸ್ಥೆ ಇಲ್ಲದ ಕಾರಣ ವಾಹನ ಸಂಚಾರವೂ ಕಷ್ಟಕರವಾಗಿದೆ.
ಹೇಳ್ರೆ ಇದೇ ಊರ ತಮ್ಮದು?
ಸರ್, ಎ ಜಿ ಬಸವಣ್ಣ ಅಂತಂದ್ರೆ ಇಲ್ಲ, ಪಕ್ಕದ ಹಳ್ಳಿ ಅಮ್ಮನಕೇರಿ ಅಂತ ನಮ್ದು, ಅಮ್ಮನಕೇರಿ ನಮ್ದು ಸರ್.
ಅಮ್ಮನಕೆರೆನಾ? ಹಾ, ಹೇಳಿ.
ಈಗ ಬಂದ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವ್ರು ಹೇಳಿದ್ರು ಯಜಮಾನ್ರೀಗ ಮೊದಲು ಹೇಳಿದ್ರು, ಊರಲ್ಲಿ ಮಧ್ಯಭಾಗ ಹಾಕಿತ್ತು, ಅಲ್ಲಿ ಕೂಡ ಜಾಗ ಕಿಷ್ಕಿಂದ ಜಾಗ ಇಲ್ಲ, ಬಹಳಷ್ಟು ಸಮಸ್ಯೆ ಆಗ್ತದೆ, ಗಾಡಿ ಇಲ್ಲ. ಸಂತೆ ಶುರುವಾದ್ರೆ ಬರ್ತಕ್ಕಂಥ ವೆಹಿಕಲ್ ಅವ್ರು ತರಕಾರಿ ಹಿಡ್ಕೊಂಡ್ ಬರೋಕೆ ಜಾಗ ಇದ್ದಲ್ಲ. ಅದೇ ಮಾಡಿದ್ರೆ ಇವ್ರು ಪಕ್ಕದ ಮಾರ್ಕೆಟ್ ಬೈಲಿ ಮಾಡಿದ್ರು, ಹೊಸ ನೋಡಿದ್ರೆ ನೀವು ಬೈಲಲ್ಲಿ ಅದೇನೋ ಖಾಸಗಿ ಜಾಗ ಅಂತ ಹೇಳ್ತಾ ಇದ್ದಾರೆ. ಏನಾಗಿದೆ, ಜಾಗ ಸಮಸ್ಯೆ ಆಗಿದೆ ಇಲ್ಲಿ. ಸಂತೆ ಏನಿಲ್ಲ, ಓಡಾಡೋ ಕಾರಣ ಸಖತ್ ಇರ್ಬೋದು ಆಗ್ಬೋದ್ರೆ, ಆದ್ರೆ ಅತಿ ಹೆಚ್ಚು ಜನಸಂಖ್ಯೆ ಜಾಸ್ತಿ ಇದೆ ಸಂತೆ. ಈಗ ನಾವು 10-20 ವರ್ಷ ಹೋಲಿಕೆ ಮಾಡಿದ್ರೆ ಈಗಿನ ಜನಸಂಖ್ಯೆ ಭಯಂಕರ ಆಗುತ್ತೆ. ಅದಕ್ಕೆ ಜಾಗದ ಸಮಸ್ಯೆ ಐತಿ ಇಲ್ಲಿ ಮಾರ್ಕೆಟ್ ಮಾಡ್ಲಿಕ್ಕೆ. ಅದಕ್ಕೆ ಪ್ರತ್ಯೇಕವಾದ ಜಾಗ ಬೇಕು ಅನ್ನೋದು. ಇದೇನಾಗುತ್ತೆ APMC ಇದು. ಈಗ ರೈತರು ಬರ್ತಾ ಇಲ್ಲ, ಮಾಲಿಲ್ಲ ನಡೀತದೆ. ನೆಕ್ಸ್ಟ್ ಆದ್ರೆ ಈಗ ಮೆಕ್ಕೆಜೋಳ ಬರ್ತದೆ, ಬೇಕಾದಷ್ಟು ಮಾಲ್ ಬರ್ತದೆ, ಆ ಲಾರಿ ಬರೋಕ್ಕೂ ಸಮಸ್ಯೆ ಆಗ್ತದೆ. ಈಗ ನನಗೂ ಸಮಸ್ಯೆ ಆಗ್ತದೆ. ಈಗ ಯಜಮಾನ್ ಹೇಳಿದ್ರು, ದಾರಿಯಲ್ಲಿ ಗಾಡಿ ನಿಲ್ಲಿಸ್ತಾರೆ, ಸಮಸ್ಯೆ ಆಗ್ತದೆ ಅಂತೇಳಿ. ಅನಿವಾರ್ಯ, ನಾವು ಗಾಡಿ ತಗೊಂಡ್ಬಂದ್ವಿ, ಬಿಟ್ಟು ಬಂದ್ವಿ ಹೊರಗಲ್ಲಿ, ಒಳಗ್ ಬರಕ್ ಆಗಲ್ಲ, ಬಿಟ್ಟಿದ್ದಾರೆ. ಇದಕ್ಕೆ ಸೂಕ್ತ ಒಂದು ಮಾರ್ಕೆಟ್ ಬೇಕು, ಪ್ರತ್ಯೇಕವಾದ ಒಂದು ಸಂತೆ ಬಜಾರ್ ಬೇಕು. ಈಗ
ನೀವು ಅಮ್ಮನಕೆರೆಯಿಂದ ಯಾವ ಕಡೆಗೆ ಬಂದ್ರಿ?
ನಾವು ವೆಹಿಕಲ್ ತಗೊಂಡಿದ್ದೀವಿ, ಟೂ ವೀಲರ್.
ಅವ್ರು ಹೇಳಿದ್ರೆ ಏನಂದ್ರೆ, ವೆಹಿಕಲ್ ಇದ್ರೆ ವೆಹಿಕಲ್ ಅಲ್ಲಿ ಬರ್ತಾರೆ, ನಾವು ವಯಸ್ಸಾದವರು 74 ವರ್ಷ ನಮ್ಗೆ ವಯಸ್ಸು, ನಾವು ನಡ್ಕೊಂಡ್ ಬರಕ್ ತೊಂದ್ರೆ ಆಗುತ್ತೆ ಅಂತ ಹೇಳಿದ್ರು.
ಹೌದು ಸರ್, ಹೌದು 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 ಸರ್, ಕರೆಕ್ಟ್. ಹಾಂ ಸರ್,
ಅದಕ್ಕೆ ಅವರು ವಿಷಯ ಅದು.
ಹೌದು ಸರ್.
ನಿಮಗೆ ಏನ್ ಸಮಸ್ಯೆ ಆಗ್ತದೆ?
ನಮಗೆ ಸಮಸ್ಯೆ ಏನಂದ್ರೆ ಸರ್, ಆ ನಾಗರಾಜ್ ಏನಂದ್ರೆ ಇದಕ್ಕೆ ಪ್ರತ್ಯೇಕ ಒಂದು ಮಾರ್ಕೆಟ್ ಬೇಕು.
ಇಲ್ಲ ನಿಮ್ದು ಆಗ್ರಹ ಏನಾಗಿದೆ?
APMC ಎಲ್ಲ ಬೇಡ, ಪ್ರತ್ಯೇಕ ಒಂದು ಬೇರೆ ಜಾಗದಲ್ಲಿ ಬೈಲಲ್ಲಿ ದೂರ ಆಗದ ಸಮಸ್ಯೆ ಹೇಳ್ತಾರೆ. ದೂರ ಆಗ್ಬೇಕಂತ ಹೇಳಿ ಇವತ್ತು ಕಿಷ್ಕಿಂದ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮಾರ್ಕೆಟ್ ಮಾಡ್ಬೇಕಂತ ಅವಶ್ಯ ಇದೆ. ಅದಕ್ಕಾಗಿ ಸೂಕ್ತವಾದ ಪ್ರತ್ಯೇಕ ಒಂದು ಜಾಗ ಬೇಕು. ಗಾಡಿ.
ಎಲ್ಲಿ ಕೊಡ್ಬೇಕು?
ಹೋಗ್ಬೇಕಂತೀರಿ?
ಎಲ್ಲಿ ನೋಡ್ಲಿ ಸರ್ಕಾರ ಎಲ್ಲಿಂದ ಸರ್ಕಾರ ಭೂಮಿ ಕೊಡ, ಯಾಕಂದ್ರೆ ರೈತರ ಭೂಮಿ ಕೊಡಕ್ ಇರಲ್ಲ. ಅದನ್ನ ಮಾಡಕ್ ಹೋದ್ರೆ ನಾವು ಕೇಳೋದಿಲ್ಲ, ರೈತರು ಕೇಳೋದಿಲ್ಲ. ಅದಕ್ಕಾಗಿ ಸರ್ಕಾರದ ಯಾವ್ದಾದ್ರು ಇರ್ಬೋದು ಸರ್ಕಾರಿ ಜಮೀನು ಎಲ್ಲಾದ್ರೂ ಅಲ್ಲಿ ಮಾಡ್ಲಿ ಸರ್. ಯಾಕಂದ್ರೆ ಈಗ ನಾವು ಒಂದೊಂದೇ ಸಮಸ್ಯೆ ಮಾಡಂಗಿಲ್ಲ, ವೆಹಿಕಲ್ ನೋಡ್ಬೇಕು, ಬೇರೆ ಬರೋದು ನೋಡ್ಬೇಕು, ಹೋಗ್ಬಾರ್ದು ಜನದ ಎಲ್ಲಾ ಸಮಸ್ಯೆ ನಾವು ಆಲಿಸ್ಬೇಕಾಗ್ತದೆ. ಹಿಂಗಾಗಿ ಸರಿಯಾದ ವ್ಯವಸ್ಥೆ ಸೂಕ್ತವಾಗಿ ಸರ್ಕಾರಿ ಭೂಮಿ ಎಲ್ಲಿ ಇದ್ರೆ ಮಾಡ್ಲಿ. ಸ್ವಲ್ಪ ದೂರ ಸಮಸ್ಯೆ ಆಗತ್ತೆ ಇರ್ಲಿ, ಯಾಕಂದ್ರೆ ಅದೆಲ್ಲ ಕಾಮನ್, ಏನ್ ಮಾಡಕ್ಕಾಗಲ್ಲ. ಪ್ರತ್ಯೇಕವಾದ ವಿಶಾಲವಾದ ಜಾಗ ಬೇಕು, ಮಾರ್ಕೆಟ್ ಬೇಕು. ಇದು ಧನ್ಯವಾದಗಳು.
ಇದೇ ವೇಳೆ ರೈತರು ತಮ್ಮ ಬೆಳೆದ ತರಕಾರಿ ಹಾಗೂ ಇತರೆ ಉತ್ಪನ್ನಗಳನ್ನು ಬಸ್ ಸ್ಟ್ಯಾಂಡ್ನಿಂದ ಮಾರುಕಟ್ಟೆ ಜಾಗಕ್ಕೆ ಸಾಗಿಸಲು ಸುಮಾರು 500 ರೂಪಾಯಿ ವೆಚ್ಚವಾಗುತ್ತಿರುವುದರಿಂದ ಆರ್ಥಿಕ ಹೊರೆ ಹೆಚ್ಚಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಏನ್ ವ್ಯಾಪಾರ ಮಾಡ್ತೀರಿ ತಾವು?
ಸರ್, ಮಸಾಲೆ ವ್ಯಾಪಾರ.
ಮಸಾಲೆ ವ್ಯಾಪಾರ ಮಾಡ್ತೀರಿ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಸರ್, ಕಡಿಮೆ ಅಂದ್ರೆ ಒಂದು 20 ವರ್ಷ ಸರ್ ಮೇಡಮ್.
ಇದೇ ಊರಾಗಿರ್ತೀರಾ, ಬೇರೆ ಬೇರೆ ಊರಿಗೆ ಹೋಗ್ತೀರಾ?
ಸರ್, ನಾವು ಬೇರೆ ಬೇರೆ ಊರುಗಳು ಅಡ್ಡಾಡ್ತೀವಿ, ಡೈಲಿ ಒಂದು ಊರು ಅಡ್ಡಾಡ್ತೀವಿ ಸರ್.
ಈ ಹಿಂದೆ ಅಲ್ಲಿ ಮಾರ್ಕೆಟ್ ಇತ್ತು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್, ಮೂರನೇ ವಾರ ಸರ್, ವಾರ.
ಇಲ್ಲಿ ಮೂರನೇ ವಾರ.
ಹ್ಞೂ ಸರ್.
ಇಲ್ಲಿ ಮಾಡೋದಕ್ಕೆ ಏನ್ ಸಮಸ್ಯೆ ಆಗಿದೆ ನಿಮ್ಗೆ?
ಸರ್, ಸಮಸ್ಯೆ ಸರ್, ಜಾಗದ ಒಂದು ಸಮಸ್ಯೆ ಸರ್. ಆಮೇಲೆ ಹೋಗೋ ಬರೋ ಗ್ರಾಹಕರು ಭಾಳ ಸಮಸ್ಯೆ ಸರ್. ಅವ್ರಿಗೆ ಆಟೋ ಸರ್ಕಲ್ ಇಂದ ಇಲ್ಲಿ ಬರೋಕಂದ್ರೆ 120 ರೂಪಾಯಿ ಚಾರ್ಜ್ ಕೊಡ್ಬೇಕು. ಆಮೇಲೆ ನಾವು ಡೈಲಿ 9 ಗಂಟೆ ಬೆಳಿಗ್ಗೆ ಸರ್. ಈ ರಾತ್ರಿ ಎಲ್ಲ ಬಂದು ಮಾತಾಡ್ಬೇಕು, 3 ಗಂಟೆಗೆ ಬಂದು ಮಾತಾಡ್ಬೇಕು. ಜಾಗ ಸರ್ ಇಲ್ಲಿ ವ್ಯಾಪಾರ ಹಾಕೋದು ಒಂದು ಒಂದೇ ಕಡೆ ಸರ್. ಇಷ್ಟೆಲ್ಲ ಸಮಸ್ಯೆ ಅದ.
ನಿಮ್ಗೆ ಅಲ್ಲಿ ಏನ್ ಸಮಸ್ಯೆ ಆಗ್ತಾ ಇತ್ತು?
ಅಲ್ಲಿ ಮತ್ತೆ ಸರ್, ಸ್ವಲ್ಪ ನೀರಿನ ಬರ್ತಿಲ್ಲ, ರದ್ರ ಇತ್ತು ರೋಡಿನ ಮ್ಯಾಗ, ಅದೊಂದೇ ಸಮಸ್ಯೆ, ಮತ್ತೇನಿಲ್ಲ.
ಈಗ ನಿಮ್ಗೆ ಎಲ್ಲಿ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾರೆ?
ಸರ್, ಎಲ್ಲರ ಮಾಮೂಲಿ ಜಾಗ ಅವರು ಟೈಮ್ ಟೈಮ್ ಬರ್ತಾರೆ ಸರ್. ಇದು ಒಂದಿವ್ಸ ಮುಂಚೆ ಹಾಕಿ ಮಕ್ಕಳದು, ಆಮೇಲೆ ರಾತ್ರಿ ಬಂದಿರೋದು, ನಾವು ಬಂಟೆ ಭಾಳ ಸರ್. ಆಮೇಲೆ ಮನೆ ಸಣ್ಣ ಸಣ್ಣ ಹುಡುಗರಿರ್ತಾವೆ, ಬರೀ ಇದಾಗ್ಬಿಡುತ್ತೆ ಬೇರೆ ಜಾಗ ಸರ್, ಇಡೋ ಸಮಸ್ಯೆ ಆಗ್ಬಿಡುತ್ತೆ. ಅದ ಒಂದು ಕಾರಣ ಸರ್.
ಈಗ ಅಲ್ಲೇ ವ್ಯವಸ್ಥಿತವಾಗಿ ಮಾಡ್ಕೊಟ್ರೆ ವ್ಯಾಪಾರ ಚೆನ್ನಾಗ್ ಆಗ್ತದ ಅಂತ ಹೇಳ್ತೀರಿ.
ವ್ಯಾಪಾರ ಚೆನ್ನಾಗ ಸರ್. ಆಮೇಲೆ ಎಲ್ಲರಿಗೂ ಸಮಸ್ಯೆ ಇರಲ್ಲ ಸರ್. ಒಂದೊಂದು ಈಗ ಆಟೋ ಚಾರ್ಜ್ 120 ರೂಪಾಯಿ ಸರ್. ಈಗ ಪಾಪ ಸಣ್ಣ ಪುಟ್ಟ ಬಂದು ಅಲ್ಲಿಂದ ಆಟೋ ಮಾಡ್ಕೊಂಬಂದು ಸಂಜೆ ಮಾಡ್ಕೊಂಡು ಬರ್ತಾರೆ, ಅವ್ರಿಗೆ ಸಮಸ್ಯೆನೇ ಐತಿ.
ಅಲ್ಲೇ ಜಗತ್ತೆ ಎಲ್ಲ ಕೊಡ್ತಿದ್ರ ಅಲ್ಲಿ?
ಅಲ್ಲಿ ಕೊಡ್ತೀವಿ ಸರ್, ಇಲ್ಲಿ ಕೊಡ್ತೀವಿ ಸರ್ ಜಗತ್ತು.
ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಅದೇ ಬೇಕಂತೀರಾ, ಇಲ್ಲ ಅದನ್ನೇ ವ್ಯವಸ್ಥಿತವಾಗಿ ರೆಡಿ ಮಾಡ್ಕೊಡ್ಬೇಕಂತೀರಾ, ಏನ್ ಹೇಳ್ತೀರಿ?
ಸರ್, ಅದನ್ನ ವ್ಯವಸ್ಥೆ ರೆಡಿ ಮಾಡ್ಕೊಡಿ ಸರ್.
ರೆಡಿ ಮಾಡ್ಕೊಡ, ಅದನ್ನೇ ರೆಡಿ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ತಕ್ಷಣವೇ ಅಗತ್ಯ ಮೂಲಸೌಕರ್ಯ ಒದಗಿಸಿ ರೈತರು ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ಆಡಳಿತವನ್ನ ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರು ದುರ್ಗಪ್ಪ ಅಂತೇಳಿ.
ತರಕಾರಿ ವ್ಯಾಪಾರ ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ನಾವು ನಮಗೆಲ್ಲ ಸರ್ವಿಸ್ ಅಲ್ಲಿ 30 ವರ್ಷದ ಸರ್ವಿಸ್ ಐತ್ರಿ.
ಈ ತರಕಾರಿ ವ್ಯಾಪಾರದಾಗ ಈಗ ಈ ಹಿಂದೆ ಅಲ್ಲಿ ಮಾಡ್ತಾ ಇದ್ರು, ಅಲ್ಲಿ ಕೆಸರಿದೆ ಅಂತಂದೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಒಂದು ಸರ್ಕಾರ ಪರ. ಹ್ಮ್ ಹ್ಮ್
ಇದರಿಂದ ನಿಮ್ಗೆ ಏನ್ ತೊಂದರೆ ಆಗುತ್ತೆ ಮತ್ತೆ ಗ್ರಾಹಕರಿಗೆ ಏನ್ ತೊಂದರೆ ಆಗುತ್ತೆ?
ಇಲ್ಲಿ ಎಲ್ಲರೇ ಇದರಿಂದ ತೊಂದರೆ ಆಗೋದು ಗ್ರಾಹಕರಿಗೆ. ರಾಜೀವ್ ಗಾಂಧಿ ನಗರದಿಂದ ಬರಕ, ಆಮೇಲೆ ಆ ಕಡೆ KKRT ಅಲ್ಲ ಒಟ್ಟು 9ನೇ ವಾರ್ಡು ಅದು ಇದು ಬರಕ ತೊಂದರೆ ಆಕತ್ರಿ. ಒಂದು ಆಟೋಕ್ಕೆ ರಾಜೀವ್ ಗಾಂಧಿ ಬರಕ 100 ರೂಪಾಯಿ ಆಟೋ ಚಾರ್ಜ್ ಕೇಳ್ತಾರೆ. ಅದು ಎಲ್ಲದಕ್ಕ ಸಮಸ್ಯೆ ಆಕತಿ. ಜನಗಳ ಸತಿ ಜಾಗನ ಸತಿ ಸಾಲದು, ಬೈಲಿಲ್ಲ, ಜಾಗಗಳಿಲ್ಲ, ರೋಡ್ ಟ್ರಾಫಿಕ್ ಆಕತ್ತ, ಎಲ್ಲದಕ್ಕ ತೊಂದರೆ ಆಕತ್ ಸರ್. ನಮಗೆ ಅಲ್ಲೇ ಕೊತ್ತಲೆ ದೇವಸ್ಥಾನದಾಗ ಮಾಡಿಕೊಟ್ರೆ ಎಲ್ಲ ಅನುಕೂಲ ಆಗ್ತದೆ ಸರ್.
ಅಲ್ಲಿ ಟ್ರಾಫಿಕ್ ಆಗುತ್ತೆ ಅಂತ ಹೇಳ್ತಾರೆ ನೋಡೋಣ.
ಅಲ್ಲೇ ಟ್ರಾಫಿಕ್ ಆಗೋದಿಲ್ಲ ಸರ್, ಎಲ್ಲ ಒಳಗೆ ಹೋಗ್ಬಿಡ್ತಾರೆ ಸರ್.
ಟ್ರಾಫಿಕ್ ಏನಾಗ?
ಬೈಲ್ ಜಾಗ ಐತೆ, ಬೈಲು ಸಾಕಷ್ಟು ಐತೆ. ಇದು APMC ಅಲ್ರಿ, APMC ಇದ್ದಾಗ ಜಾಗ ಸಾಲದ ಆಕತ್ರಿ. ಇಲ್ಲಿ ಇವರಿಗೆ ಕಾಳು, ರೈತರು ಕಾಳು ಬರ್ತಾವ, ಇವಾಗ ಕಾಳು ರೋಡಿಗೆ ಹಾಕಿ ಅಂತಾರ, ಆಮೇಲೆ ಲಾರಿಗಳು ಬರ್ತಾವ, ಎಲ್ಲದಕ್ಕ ಸಮಸ್ಯೆ ಆಕತ್ ಸರ್.
ಈಗ ಅಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ?
ತೊಂದರೆ ಯಾವ್ದಾಗೋದಿಲ್ಲ ಸರ್.
ಮತ್ತೆ ಯಾಕೆ ಮಾಡ್ತಾ ಇಲ್ಲ ಅದನ್ನ?
ಅದು ಸ್ವಲ್ಪ ಮಳೆ ಬಂದಿತ್ತು ಸರ್, ಕೆಸರಿತ್ತು ಸರ್ ಅದು. ಕೆಸರಿತ್ತು ಏನಾಯ್ತು, ಅದು ಸ್ವಲ್ಪ ಗ್ರಾವಲ್ ಆಗ್ತದೆ ಅಂತೇಳಿ ಇದು ಸ್ವಲ್ಪ ಇದಾಗಿ ಸಮಸ್ಯೆ ಆಗಿದೆ ಸರ್. ಅದ್ರ ರೀತಿ ಏನು ಮತ್ತು ತಹಸೀಲ್ದಾರ್ ಮೇಡಮ್ ಅವರು ಒಂದು ವಾರ ಇಲ್ಲಿ ಹಾಕ್ರಿ APMC ಮತ್ತೆ ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರು ಒಂದು ಮತ್ತೆ ಏನು ಮಾಡಿದ್ರು, ಅಲ್ಲಿ ಹಾಕಿದ ಸರ್. ಮತ್ತೆ ಏನಂತಾರೆ, ಅಲ್ಲಿ ಜಾಗ ಹಾಕಂಗಿಲ್ಲ, ಅಲ್ಲಿ ಇದು ಮೂಜಾರಿ ದೇವಸ್ಥಾನದ ಜಾಗ, ಹಂಗ ಹಾಕಕ್ಕ ಬರದಲ್ಲ ಅಂತ ಹೇಳಿ ಸರ್. ದೇವಸ್ಥಾನ ಜಾಗ ಅಂತಂದ್ರೆ ಮೊದ್ಲು ಸರ್ ಎಲ್ಲ ತಹಸೀಲ್ದಾರ್ನ ಮಾಡಿಕೊಟ್ರು ಸರ್ ಅಲ್ಲಿ.
ಇಷ್ಟು ವರ್ಷದಿಂದ ಅಲ್ಲೇ ಮಾಡ್ತಿದ್ರು?
ಅಲ್ಲಿ ಎಲ್ಲ 1919ನೇ ಇಸ್ವಿಯಲ್ಲಿ ಅಲ್ಲಿಂದ ಚಾಲು ಮಾಡಿವಿ ಸರ್.
ಈಗ ಮತ್ತೆ ಇಷ್ಟು
ಇವಾಗ 6 ವರ್ಷ ಆಗ್ತದೆ. 6 ವರ್ಷದಿಂದ ಬಿಟ್ಟು ಇವಾಗ ಈ ಮೇಡಮ್ ಅವ್ರು ಬಂದ ಹೊಸ ಮೇಡಮ್ ಬಂದಾಗ್ಲಿಂದ ಇದು ಮಾಡಕತ್ತಾರೆ ಮೇಡಮ್ ಸರ್.
ಮತ್ತೆ ಈಗ ಜಕಾತಿ ತಗೊಳ್ತಿದ್ರಲ್ಲಿ?
ಜಗತ್ ಯಾವ ಯಾವ ವರ್ಷ ವರ್ಷ ಟೆಂಡರ್ ಹಾಕ ಸರ್.
ಮತ್ತೆ ದೇವಸ್ಥಾನದ ಜಾಗ ಅಂದ್ಮೇಲೆ ಜಗತಿ ತಗೊಂಡ್ರೆ?
ಇವಾಗ ಮುಜಾರಿ ಸೇರಿತ್ತಂತ ಹೇಳಕತ್ತಾರೆ ಸರ್. ಇವಾಗ ಮೊದ್ಲು ಇದ್ದಿಲ್ಲ ಸರ್ ಅವಾಗ ಮಾಡಕಲ್ಕ ಪಟ್ಟಣ ಪಂಚಾಯತ್ ಅದು ಮಾಡಬಾರ್ದಾಯ್ತು, ಆ ದೇವಸ್ಥಾನ ಜಾಗ ಅಂತೇಳಿ ಬಿಡ್ಬೇಕಾಯ್ತು ಅದು.
ಈಗ ನಿಮ್ಗೆ ಎಲ್ಲಿ ಮಾಡ್ಕೊಟ್ರೆ ಚೆನ್ನಾಗಿ?
ಅಲ್ಲೇ ಬೆಂಗಳೂರು ಅಲ್ಲಿ ಇದು ಸರ್ ದೇವಸ್ಥಾನ ಕೊತ್ತಲೆ ದೇವಸ್ಥಾನದಲ್ಲಿ ಮಾಡಲಿ ಚೆನ್ನಾಗ್ ಆಕತ್ ಸರ್. ಎಲ್ಲರಿಗೆ ಚೆನ್ನಾಗ್ ಆಕತ್ ಸರ್ ಮಾಡಿದ್ರೆ.
ಇವತ್ತು ನಾವು ಕೂಡ್ಲಿಗಿ ಕ್ಷೇತ್ರದಲ್ಲಿ ಇದ್ದೇವೆ. ಇಲ್ಲಿ APMC market ಒಂದು ಅವ್ಯವಸ್ಥೆಯಿಂದ ಅಲ್ಲಿ ಈ ಹಿಂದೆ ಇರ್ತಕ್ಕಂಥ ಜಾಗದಿಂದ ಇಲ್ಲಿಗೆ APMCಗೆ ಶಿಫ್ಟ್ ಮಾಡಿರ್ತಾರೆ. ಕಾರಣ ಏನಂತ ಹೇಳಿದ್ರೆ, ಈ ಹಿಂದೆ ಮಳೆ ಬಂದಾಗ ಅಲ್ಲಿ ಗ್ರಾಹಕರು ಬಂದು ಸರಿಯಾದ ರೀತಿಯಲ್ಲಿ ಖರೀದಿ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ, ಆಮೇಲೆ ಮತ್ತೆ ಮಾರಾಟ ಮಾಡೋರಿಗೆ ತೊಂದರೆ ಆಗುತ್ತೆ ಅಂತಂದೇಳಿ APMC ಮಾರ್ಕೆಟ್ಗೆ ತರಕಾರಿ ಮಾರ್ಕೆಟ್ ಅನ್ನ ಶಿಫ್ಟ್ ಮಾಡಿರುವಂತದ್ದು. ಇಲ್ಲಿ ಇವತ್ತು ಶಿಫ್ಟ್ ಮಾಡಿದರೆ ಏನಾಗಿದೆ ಅಂತ ಹೇಳಿದ್ರೆ, ಗ್ರಾಹಕರು ಇಲ್ಲಿ ಬಂದು ಖರೀದಿ ಮಾಡ್ಲಿಕ್ಕೆ ಸರಿಸುಮಾರು ಆಟೋ ಚಾರ್ಜ್ ಬರ್ಲಿಕ್ಕೆ 100ರಿಂದ 150 ರೂಪಾಯಿ ಖರ್ಚಾಗುತ್ತೆ ಅಂತಂದೇಳಿ ಗ್ರಾಹಕರ ಅಳಲು ತೋಡ್ಕೊಂತಾ ಇದ್ದಾರೆ. ಹಾಗೇನೆ ಮಾರ್ಕೆಟ್ ಮಾಡೋರಿಗೆ ಕೇಳ್ತಾ ಇದ್ರೆ, ಇಲ್ಲಿ ದೂರ ಆಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಗ್ರಾಹಕರು ಬಂದು ಖರೀದಿ ಮಾಡ್ಲಿಕ್ಕೆ ವ್ಯಾಪಾರ ಆಗ್ತಾ ಇಲ್ಲ, ನಮಗೆಲ್ಲ ಲಾಸ್ ಆಗ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿ ನಡೀತಿರ್ತಕ್ಕಂಥ ವಿಚಾರ. ಈ ವಿಚಾರದ ಜೊತೆಗೆ ಒಬ್ಬ ನಮ್ಮ ಗ್ರಾಹಕರು ಇದ್ದಾರೆ, ಅವ್ರನ್ನ ಮಾತಾಡಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಅವ್ರನ್ನ ಮಾತಾಡೋಣ ಬನ್ನಿ, ಅವರಿಗೆ ನಿಜವಾಗ್ಲೂ ಏನ್ ಸಮಸ್ಯೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ. ಬರ್ರಿ. ಈಗ ನಿಮ್ಗೆ ಇಲ್ಲಿ ಹಾಕಿರೋದ್ರಿಂದ ಏನ್ ಸಮಸ್ಯೆ ಆಗ್ತಿದೆ ಅನ್ನೋದನ್ನ ಹೇಳ್ರಿ.
ರಾಜೀವ್ ಗಾಂಧಿ ನಗರದಿಂದ ರಾಜೀವ್ ಗಾಂಧಿ ನಗರ ಹೊಸಪೇಟೆ ರೋಡ್ ಸರ್, ಊರಮ್ಮನಗುಡಿ ದ್ವಾರ ಬಾಗಿಲು, ಅಲ್ಲಿಂದ ಇಲ್ಲಿಗೆ ಬರಕ 150 ರೂಪಾಯಿ 200 ರೂಪಾಯಿ ಆಟೋದಾರ ಕೇಳ್ತಾರೆ ಸರ್. ಅಲ್ಲಿಗೆ ಬರಕ 50 ರೂಪಾಯಿ ಕೇಳ್ತಾರೆ ಸರ್. ಇಲ್ಲಿ ಅಲ್ಲಿಂದ ಇಲ್ಲಿಗೆ 1 ಕಿಲೋಮೀಟರ್ ಆಗ್ತದೆ ಸರ್. ಇಲ್ಲಿಂದ ಇಲ್ಲಿ ಮಾಲ್ ಹಾಕಿದ್ರೆ 20,000 ರೂಪಾಯಿ ಮಾಲ್ ಹಾಕಿದ್ರೆ 5,000, 8,000, 10,000 ರೂಪಾಯಿ ಒಳಗೆ ಮಾಲ್ ಆಗ್ತದೆ ಸರ್. ಲಾಸ್ 10,000 ರೂಪಾಯಿ ಲಾಸ್ ಆಗ್ತದೆ ಸರ್. ಉಳ್ದ ಮಾಲ ತಗೊಂಡೋಗಿ ತುಂಬ್ಕೊಂಡು ಹೋಗ್ಬೇಕು ಸರ್. ತಿಳಿದನ ಮಾರಾಕ ಕೂಡ ಎಲ್ಲ ಕೊಳ್ತೋಗಿರ್ತದೆ ಸರ್. ನಮಗೆ ಎತ್ತುಗಳು ಸಂತೆ ಆಗ್ತದಲ್ಲ ಸರ್, ಅಂಜನಾದ್ರಿ ದೇವಸ್ಥಾನದ ಜಾಗದಾಗ ಸಂತೆ ಹಾಕಿದ್ರೆ ಬಡವರು ಬಗ್ಗರು ನಾವು ವ್ಯಾಪಾರ ಮಾಡೋರು, ಕೂಲಿ ಮಾಡೋರು ಎಲ್ಲರ ಜೀವನ ಬರ್ತದೆ ಸರ್. ಗ್ರಾಹಕರು ಕೂಡ ಅಲ್ಲಿಗೆ ಬರ್ತಾರೆ ಸರ್. 50 ರೂಪಾಯಿ ತಗೊಂತಾರೆ, ಇಲ್ಲಿಗೆ ಬರಕ 200 ರೂಪಾಯಿ 150 ರೂಪಾಯಿ ಆಟೋದಾರ ಕೇಳ್ತಾರೆ ಸರ್. ಸಮಸ್ಯೆ ಏನ ಸರ್ ಅಂದ್ರೆ, ನಮಗೆ ಅಂಜನಾದ್ರಿ ಮೊದಲು 5 ವರ್ಷ 6 ವರ್ಷ ನಾವು ಅಂಜನಾದ್ರಿ ದೇವಸ್ಥಾನದ ಜಾಗ ಬಯಲು ಜಾಗದಾಗ ನಾವು ವ್ಯಾಪಾರ ಮಾಡ್ತೀವಿ ಸರ್. ಗ್ರಾಹಕರೆಲ್ಲ ನಾವು ಎಲ್ಲ ಮಾಡ್ತೀವಿ ಸರ್. ಅದೇ ಜಾಗದಾಗ ಸಂತಿದ್ರೆ ನಮಗೆ ಭಾಳ ಅನುಕೂಲ ಆಗ್ತದೆ ನೋಡಿ ಸರ್. ನಿಮಗೆ ಸಹಾಯ ಮಟ್ಟ ನೆನೆಸ್ತೀವಿ ಸರ್ ನಾವು.
ಗ್ರಾಹಕರೆಲ್ಲ ಈಗ ಕೇಳ್ಕಿರೋದು ಅಷ್ಟೇ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ ಪುಟ್ಟಣ್ಣ ಅಂತ, ಕೂಡ್ಲಿಗಿ ಸರ್.
ಇವತ್ತು ಇವರು ತರಕಾರಿ ವ್ಯಾಪಾರ ಮಾಡುವಂತರ ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ಈ ಹಿಂದೆ ಇರ್ತಕ್ಕಂಥ ಜಾಗ ಅದು ದೇವಸ್ಥಾನ ಜಾಗ ಸಂಬಂಧಪಟ್ಟಿರೋದು ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಿ ಒಂದು ಗಂಭೀರ ಒಂದು ಆರೋಪ ಒಂದು ಕೇಳಿ ಬರ್ತಿದೆ. ಯಾಕಂತ ಹೇಳಿದ್ರೆ, ಸುಮಾರು 5 ವರ್ಷದಿಂದ ಮಾರ್ಕೆಟ್ ಮಾಡಿದೀವಿ, ಅಲ್ಲಿ ಜಕಾತಿನೂ ಕಟ್ಟಿದೀವಿ. ಈಗ ಏಕಾಏಕಿ ಅದು ದೇವಸ್ಥಾನ ಜಾಗ ಅಂತಂದೇಳಿ ಅದು ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡೋದು ಎಷ್ಟು ಸರಿ ಅನ್ನೋದು ಇವರ ವಾದ ಆಗಿದೆ.